ರವಿ ರವಿ, ನನಗೆ ಆಗ ತುಂಬಾ ಭಯ ಆಗ್ತಿದೆ ಕಣೋ. ಏನಂತಾರೆ ಏನೋ ನಿಮ್ಮ ಅಪ್ಪ ಅಮ್ಮ.
ನಾನಿದ್ದೀನಲ್ಲೇ, ಯಾಕೆ ಭಯ ಪಡ್ತೀಯ? ಸುಮ್ಮನಿರ ಪಾರಿ.
ಓ ಇಲ್ಲಪ್ಪ, ನಂಗೆ ಆಗ ತುಂಬಾ ಭಯ ಆಗ್ತೈತೆ. ನಮ್ಮ ಜೊತೆ ಬೇರೆ ಯಾರು ಬಂದಿಲ್ಲ, ನಂಗೆ ತುಂಬಾ ಭಯ ಆಗ್ತೈತೆ.
ಏ ಸುಮ್ ಬಾರೆ, ನಾನು ಇಲ್ಲೇನೆ. ಅಮ್ಮ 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 ಅಮ್ಮ, ಕರೆ ತೆಗಿಯಮ್ಮ ಅಮ್ಮ.
ಏನಪ್ಪ ಏನಪ್ಪ, ಬಾಯಿಲಿ ಬಾಯಿಲಿ, ಎಂತ ಕೆಲಸ ಮಾಡ್ಕೊಂಡ್ ಬಂದು ನೋಡಂತೆ. ಬಾರಪ್ಪ ಇಲ್ಲಿ, ಎಲ್ಲಿದೀಯಪ್ಪ? ಬಾರಪ್ಪ. ಏನೋ ಏ ಗೌರಿ, ದುರ್ಗಿ, ಅಣ್ಣ, ಆ ಎಲ್ಲರೂ ಬರ್ರಿ ಬರ್ರಿ ಇಲ್ಲಿ. ರವಿ ನೋಡ್ ಬರ್ರಿ, ಎಂತ ಕೆಲಸ ಮಾಡ್ಕೊಂಡ್ ಬಂದ, ಬರೋ ನೋಡ್ ಬರೋ.
ಏಯ್ ಏನು ಏನೋ ಇದು? ಆ ಎಂತ ಕೆಲಸ ಮಾಡ್ಕೊಂಡ್ ಬಂದಿದ್ಯೋ? ಆ ಬಡ್ಡಿ ಮಗನೇ. ಅಪ್ಪ, ನೀವೆಷ್ಟು ಬಡ್ಕೊಂಡ್ರು ಅಷ್ಟೇನೆ. ಆ ನೀವು ಪ್ಲಾನ್ ಮಾಡಿದೆಲ್ಲ ನನಗೆ ಗೊತ್ತಾಯ್ತು. ಆ ಹದಿನೈದು ನಾನು ಕೂಡ ಕೊಟ್ಟು ಆ ಗೌರಿ ಕೊಟ್ಬಿಟ್ಟು ನನಗೆ ಮದುವೆ ಮಾಡ್ತಿರೋದು ನನಗೆ ಗೊತ್ತಿತ್ತು ಮುಂಚೆನೆ. ಅದಕ್ಕೆ ನಾನು ಮನೆಯಿಂದ ತಪ್ಪಿಸ್ಕೊಂಡು ಹೋಗ್ಬಿಟ್ಟು ನಾನು ಪಾರಿ ಮದುವೆ ಆಗ್ಬಿಟ್ಟು ಬಂದಿದ್ದೀನಿ. ಈಗ ನೀವೇನು ಮಾಡಿದ್ರು ನಮ್ಮ ದೂರ ಮಾಡೋಕ್ಕಾಗಲ್ಲ.
ಅಪ್ಪಯ್ಯ ಅಪ್ಪಯ್ಯ ನೋಡಪ್ಪಯ್ಯ, ಮಾಮ ಅವಳು ಮದುವೆ ಆಗಿ ಬಂದ್ಬಿಟ್ಟೆ. ನಂದು ಮಾಮಂದು ಮದುವೆ ಆಗಲ್ಲ, ನನ್ನ ಮದುವೆ ಆಗ್ಲಿಲ್ಲ, ನಮ್ಮ ಮಾಮ ನನ್ನ ಮದುವೆ ಆಗ್ಲಿಲ್ಲ. ಅತ್ತೆ, ನಿನ್ ಮಗ ನನ್ ಮದ್ವೆ ಆಗ್ಲಿಲ್ವಲ್ಲೇ. ನಾನೇ ನಿನ್ ಸೊಸೆ, ನಾನೇ ನಿನ್ ಸೊಸೆ ಅಂತ ದಿನಕ್ಕೆ ಹೊತ್ತು ಪಾಟಿ ಹೇಳ್ತಿದ್ದಲ್ಲೇ. ಈಗ ನನ್ನ ಈಗ ಅವಳನ್ನ ಯಾರನ್ನ ಸೊಸೆ ಅಂತ ಕರಿಯಕ್ ಮಾಡ್ಕೊಂಡಲ್ಲೇ. ನಾನೇ ಮನೆ ಸೊಸೆ ಅಲ್ಲ.
ಏಯ್ ಗೌರಿ, ಸ್ವಲ್ಪ ರೋಸ್ಟ್ ಬಾಯಿ ಮುಚ್ಕೊಂಡಿರು. ಏನಾಗೆ ಮನೆಗೆ ರಾಗ ಹಿಡಿತವಳೆ, ಇರೋ ನಿಮಿಷ.
ಬಾವರೇ, ನನ್ ಮಗನ ಯಾಕೆ ಎದುರ್ತಿದ್ರ? ನಿನ್ ಮಗ ಮಾಡ್ಕೊಂಡ್ ಬಂದ್ರೆ ಬದುಕ್ ನೋಡ್ರಿ. ಆ ನನ್ ಮಗಳು ಮನ್ಸ್ನಾಗೆ ಆಸೆ ಹುಟ್ಟಿಸ್ಬಿಡ್ರಿ ಹಂಗೇನೆ ಗಂಡ ಹೆಂಡತಿ. ಏ ನಿನ್ನೆ ನಸಿಸಿ ನಿನ್ನೆ ನಸಿಸಿ ಅಂತಂದ್ರೆ ಇವತ್ತು ನನ್ ಮಗಳಿಗೆ ನಾನು ಏನ್ ಉತ್ತರ ಕೊಡ್ಬೇಕು? ಹಾ.
ಏ ಎಲ್ಲರ ಮುಂದೆ ಏನೋ ತಲೆ ತೆಗ್ಸ ಕೆಲಸ ಮಾಡ್ಬಿಟ್ಟಲ್ಲೋ ನೀನು, ಬಡ್ಡಿ ಮಗನೇ, ಬೇವರ್ಸಿ ನನ್ನ ಮಗನೇ. ಹಾ, ಎಷ್ಟು ದಿನ ಎಷ್ಟು ದಿನ ಕರಿದ್ದು? ಹಾ, ನಮ್ಮ ಮಂತ್ರ ಮಾನ ಬರ ತೆಗಿಯಕ್ಕೆ? ಹಾ, ಏ ಅಲ್ಲ ಕಣೆ ಬಿನ್ನಾಡ್ಗಿತ್ತಿ. ಹಾ, ನನ್ನ ಮಗನ್ನ ಏಸಿನ ತಲೆ ಕೆಡಿಸಿದ್ದೆ ಏಸಿನಿಂದ. ಹಾ, ಅವನಿಂದ ಬಿದ್ದು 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 ಅವ್ನ್ ತಲೆ ಕೆಡಿಸಿ ಹಾಗೆ ಮಂತನ ಮನೆ ಮನೆ ಅಂದ ಚಂದ, ನಮ್ಮನೆ ದೊಡ್ಡವರು ಹಂಗೆ ಹಿಂಗೆ ತಗೊಂಡ್ಬಿಟ್ಟು ಆಸೆ ಉಟ್ಬಿಡ್ತೇನೆ ನಿನಗೆ. ಹಾ, ನನ್ನ ಮಗನಿಂದ ಬರಕ್ಕೆ ಲೌಡಿ. ಅಲ್ಲ ಅತ್ತೆ, ಅದು ಅದು ಆ, ಅದು ಇನ್ನು ರವಿನ ನಾನು ತುಂಬಾ ಇಷ್ಟಪಟ್ಟಿದ್ವಿ, ಅದಕ್ಕೆ ಮದುವೆ ಆಗಿದ್ದು. ಸಾಕು ಮುಜೆ ಬೇವರ್ಸಿ ಮುಂಡೆ. ಆ ಎಂತ ಎಂತ ಬದುಕು ಮಾಡ್ದೆ ನೀನು ನನ್ನ ಮಗನ್ ಕರ್ಕೊಂಡೋಗಿ? ಆ ನನ್ನ ಮಗ ಇಂತ ನಲ್ವೇ ಅಲ್ಲ, ನನ್ನ ಮಗ ಹಂಗೆ ಸಭ್ಯಸ್ಥ ಸಭ್ಯಸ್ಥ ಆಗಿದ್ದ ನನ್ನ ಮಗ. ಆ ತಲೆ ಕೆಡಿಸ್ಬಿಟ್ರಿ ತಲೆ ಕೆಡಿಸ್ಬಿಟ್ರಿ. ಆ ನೀನು ನಿಮ್ಮ ಮನೆಯವರು ಅಬ್ಬಬ್ಬಬ್ಬಬ್ಬಬ್ಬ ಸೇರಿ ಸವಚರಣಗಿದ್ರೆ ಕಣೆ, ಸೇರಿ ಸವಚರಣಗೆ. ಆ ನೀನ್ ಯಾವಳೆ ನನ್ನ ಅತ್ತೆ ಅನ್ನಕ್ಕೆ? ಆ ನನಗೆ ನಿನ್ ಸೊಸೆ ಅಂತ ನನ್ನ ಮನೆ ತುಂಬಿಸ್ಕೊಂಡಿದ್ದೇನೆ ನಿನ್ನ. ಆ ಓಡ್ ಬಂದಿರೋ ನಾಯಿ ನೀನು. ಆ
ಅಮ್ಮ, ಇನ್ನೊಂದು ಮಾತಾಡೋ ನನ್ನ ಪಾರಿ ಬಗ್ಗೆ ಮಾತಾಡ್ತೀನಿ, ನೀನೇನಿಲ್ಲ ನಿನ್ನ ಮತ್ತೆ. ಓ ಯಾಕೆ ಯಾಕೆ ಭಾಳ ಮಾತಾಡ್ತಿದ್ದಿಲ್ಲ ಯಾಕೆ? ಹಾ, ನಾನೇ ಕರ್ಕೊಂಡೋಗಿ ಮದುವೆ ಆಗಿದ್ದು. ಹಾ, ಏನು ಏನದು ಹಂಗೆ ಮಾತಾಡ್ತಿದ್ಯಲ್ಲ?
ಅಯ್ಯೋ ಅಯ್ಯೋ ಅಯ್ಯೋ, ಮಾತಾಡು ಮಾತಾಡು. ಅಬ್ಬಬ್ಬಬ್ಬ, ನೋಡಪ್ಪ ನೋಡು, ನಿನ್ ಮಗ ಯೋಸ್ ಮಾತಾಡ್ತಾನೆ ನೋಡಪ್ಪ. ಈಗ ಎಂಟು ಸೈಡ್ ಇಟ್ಕೊಂಡು ಹೆಂಗ್ ಹೋಗ್ತಾನೆ? ಆ ಸಂಘ ಬಲ ಸಂಘ ಬಲ ಹೋದಂಗ್ ಹೋಗ್ತಾನೆ ನಿನ್ ಮಗ. ಹಾ ಯೋಟಿದ್ದನು. ಆ ಇವನ್ ಇಪ್ಪತ್ತೈದು ವರ್ಷ ಬೆಳೆಯೋವರೆಗೂ ಇವನಿಗೆ ಆ ಎದೆ ಮಟ್ಟ ಸಾಕೋವರೆಗೂ ನಾನ್ ಬೇಕಿತ್ತು. ಹಾ ಈಗ ನೋಡಿ ಈಗ ನೋಡು, ಹಾ ಅವಳಿಂದ ಹೋಗಕ್ಕೆ ಎಷ್ಟು ಇದು ಮಾಡ್ತಾನೆ ನೆನ್ನೆ ಮೊನ್ನೆ ಬಂದಳಿಗೋಸ್ಕರ. ಹಾ ಬಾಳಿದೆ ಕಣೆ, ಏ ಬಿನ್ನಾಣೆ, ಏ ಏ ಚೆನ್ನಾಗ್ ತಿಕ್ಕಿದೆ ಕಣೆ ನಿಂಬೆ ಹಣ್ಣು. ನನ್ನ ತಲೆ ನನ್ನ ಮಗನ ತಲೆಗೆ ಚೆನ್ನಾಗ್ ತಿಕ್ಕಿದೆ ನಿಂಬೆ ಹಣ್ಣು. ಆ ಆಹಾ, ಎಷ್ಟು ಚೆನ್ನಾಗಿ ಅಲ್ಲೇ ಹೇಳ್ದಂಗೆ ಕೇಳಂಗ್ ಮಾಡ್ಕೊಂಡ್ಬಿಟ್ಟ ಹಂಗೆ ಹೇಳ್ ಕೇಳಂಗೆ. ಹಾ ನಮ್ಮನ್ನೇ ಎದುರಿಸ್ಕೊಂಡು ನಿನ್ನನ್ನ ಅಲ್ಲಿ ಸಪೋರ್ಟ್ ಮಾಡಕ್ ಮಾಡಿದ್ದೀನಿ ನನ್ನ ಮಗಂಗೆ. ಆ
ಏಯ್ ಏನೋ ಹಾ ಏನು ಹಾ ಏನಲ್ಲ ಅಮ್ಮ ಅಕ್ಕ ತಂಗಿ ಅಲ್ಲ ಯಾರನ್ನು ನೋಡ್ದಂಗೆ ಏನದ ಹಂಗೆ ಆಸ್ ಮಾತಾಡ್ತಿದ್ಯಲ್ಲ ಯಾಕೆ? ಹಾ ತಿಂದ ಹೆಚ್ಚಾಗಿತ್ತು ಏನ್ ಕೊಬ್ಬು ಕೊಬ್ಬಿಳಿಸ್ಬಿಡ್ತೀನಿ ಬಡ್ಡಿ ಮಗನೇ. ಯಾಕಪ್ಪ ಯಾಕೆ? ಹಾ ಎಲ್ಲರೂ ಸೇರ್ಕೊಂಡು ನಿಂಗೆ ಮುಗಿಬಿದ್ ಮುಗಿಬಿದ್ ಮಾತಾಡ್ತಿದ್ರಲ್ಲ ಯಾಕೆ ಅಂತ? ಹಾ ನಾನೇನಾದ್ರೂ ಮಾಡಬಾರ್ದು ಮಾಡಿದ್ದೀನಿ. ಈ ಪ್ರಪಂಚದಾಗ ಎಲ್ಲರೂ ಇಷ್ಟಪಟ್ಟು ಮದುವೆ ಆಗ್ತಾರೆ, ನಾನು ಹಂಗೆ ಇಷ್ಟಪಟ್ಟು ಮದುವೆ ಆಗಿದ್ದೀನಿ, ನಾನು ಇಷ್ಟಪಟ್ಟಿದ್ದೆ ಎನ್ನ. ಹಾ ನೀವೇನು ಅದಕ್ಕೆ ಅಷ್ಟೊಂದು ಇದು ಮಾಡೋಂಥ ವಯಸ್ಸು ಅದೇನು ಇದಿಲ್ಲ ನಿಮಗೆ. ಹದಿನೆಂಟು ವರ್ಷ ಆದ್ಮೇಲೆ ಮದುವೆ ಆಗ್ಬೋದು ನಾವು ಯಾರನ್ನಾದ್ರೂ. ಹಾ ನನ್ನ ವಯಸ್ಸು ತಕ್ಕ ನಾನು ಮದುವೆ ಆಗಿದ್ದೀನಿ ಬಿಡು, ನೀನೇನು ಅಷ್ಟು ಇದು ಮಾಡ್ತೀಯಲ್ಲ.
ಹೇಯ್ ರವಿ, ಏನದು? ಹಾ ಅಪ್ಪ ಅಮ್ಮ ನೋಡ್ದಂಗ ಅದೇ ನಂಗ್ ಮಾತಾಡ್ತಿದ್ದೀರ ಯಾಕೆ?
ಮಾಮ ನಿಮ್ದೇನು? ಹಾ ಏನ್ ಹೇಳ್ರಿ ನಿಮ್ದು? ಹಾ ಮನೆಗೆ ಅತಿಥಿಯಾಗಿ ಬಂದಿದ್ಯಾ? ಹಾ ತಿನ್ನೋದು ಉಣ್ಣೋದ್ರಾಗ ಅಷ್ಟಾಗಿರ್ಬೇಕು ನಿಂದು, ಬೇರೆದಾಗೆಲ್ಲ ಮೂಗ್ ತುರ್ಸ್ಕೊಂಬರ್ಬೇಡ. ಈ ನಮ್ಮನೆ ವಿಚಾರ ನಮ್ಮಪ್ಪ ನಮ್ಮಮ್ಮ ನಾವು ಅದನ್ನ ಬಗೆಹರಿಸ್ಕೊಂತೀವಿ, ನೀನೇನ್ ಬಂದು ಮದುವೆ ಮಾತಾಡೋದಿಲ್ಲಿ? ಹಾ
ನೋಡಿ ಜಯಮ್ಮ, ನೋಡು ನೋಡಿ, ಹಾ ಅಲ್ಲಡೆ ನನ್ನ ಆ ನೀನ್ ಯಾರೋ ಅತಿಥಿ ಬಂದು ತಿಂದು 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 ತೇಗಿ ಹಂಗೆ ಹೋಗು ಅಂತಂದು ಹೇಳ್ತಾನೆ ನಿನ್ ಮಗ. ಆ ಯೋಟಿದ್ದ ನೋಡಿ ನೋಡು.
ಅನ್ನು ಅನ್ನು, ನೀನ್ ಅರ್ದಿರೋ ತಪ್ಪಿಗೆ ಏನೇನ್ ಅನ್ನಿಸ್ಕೋಬೇಕು ಅನ್ನಿಸ್ಕೋಬೇಕು ಅನ್ನು. ಏನೇ ನಿಮ್ಮಮ್ಮ ಏನ್ ಪಾಠ ಮಾಡ್ಕೊತಿದ್ದೆ ಇವನಿಗೆ? ಆ ಹಿಂಗೆ ಮಾತಾಡು ಹೋಗಿ ಮನೆಗೆ ಹಿಂಗೆ ಇರು ಅಂತಂದು. ಹಾ ಇವನಿಂದ ಓಡ್ ಬಂದ ತಕ್ಷಣ ನಿನ್ನ ಮನೆ ಸೊಸೆ ಆಗಲ್ಲ, ನಾನೇ ಸೊಸೆ ಅಂತ ಒಪ್ಪೋದು ಇಲ್ಲ. ನನ್ನ ಮಗನ್ ಕೈ ಬಿಟ್ಬಿಟ್ಟು ಇಲ್ಲಿಂದ ಓಡ್ತಾ ಇರ್ಬೇಕು ನಿನ್ ಮನೆಗೆ, ಹೇಳಿದೀನಿ ನೋಡು.
ಏ ಯಾಕೆ ಹೋಗ್ತಾಳೆ, ಯಾಕೆ ಹೋಗ್ತಾಳ ಅವಳು? ಹಾ ನನ್ನ ಹೆಂಡ್ತಿ ಯಾಕೆ ಮನೆ ಬಂದಿರೋದು? ಹೋದ್ರೆ ನಾನು ಅವಳು ಇಬ್ರು ಹೋಗ್ತೀವಿ, ಇಲ್ಲ ಅಂತಂತಂದ್ರೆ ಇಬ್ರು ಇರ್ತೀವಿ. ಹಾ ಡಿಸೈಡ್ ಮಾಡೋದು ನಿಮ್ಮ ಜವಾಬ್ದಾರಿ, ಇರ್ಬೇಕಾ ಹೋಗ್ಬೇಕಾ ಅಂತ ತಂದು. ಏಯ್ ಅದೇ ನಂಗೆ ಮಾತಾಡ್ತಿದ್ಯಲ್ಲ? ಏ ಇರೋದನ್ನೇ ಕಣಪ್ಪ ಹೇಳ್ತಿರೋದು. ನನ್ನ ನಂಬ್ಕೊಂಬಂದ್ರೆ ನನ್ನ ಹೆಂಡ್ತಿನ ನಾನು ಬಿಟ್ಬಿಟ್ಟು ನಿಮ್ಮ ಜೊತೆಗೆ ಇಲ್ಲಿ ಇರ್ಬೇಕಾಗಿದ್ರೆ ಅದೆಲ್ಲ ಆಗಲ್ಲ. ಏಯ್ ಏನಮ್ಮ? ಹಾ ಏನು ಅಷ್ಟೊಂದು ಹೇಳ್ಕೊಟ್ಬಿಟ್ಟು ನಾನು ಕರ್ಕೊಂಬಂದ್ಬಿಟ್ಟ ನನ್ನ ಮಂಗೆ? ಕುತ್ಕೊಂಡು ಮಕ್ಳಿಗೆ ಐ ತಿದ್ದುತ್ತಾರಲ್ಲ ಹಂಗೆ ತಿದ್ದು ಬಿಟ್ಟಿದ್ದೀರ ಹಂಗೆ ನನ್ನ ಮಗುನ ಕರ್ಕೊಂಡೋಗಿ ಕರ್ಕೊಂಡೋಗಿ ನಿಮ್ಮ ಮನೆಗೆ. ಹಾ ಹಾ ಎಂತ ಗದ್ಗೆಟ್ ಮಂತನ ಏನೋ. ಹಾ ಅಲ್ಲಿಂದ ಬಂದ್ಬಿಟ್ಟೆ ಹಂಗೇನೆ. ಇಟ್ಟು ವರದಕ್ಷಿಣೆ ತಂದಿಲ್ಲ ಎಂಥದ್ದು ಇಲ್ಲ, ಹಂಗೆ ಬಂದಿರೋ ಬಿಚ್ಚಳೆ ಬಿಚ್ಚಳೆ ಗೌರಮ್ಮ ಬಂದಂಗೆ ಬಂದಿದೀಯಾ. ನಿಮ್ಮ ಮನೇಲಿ ಯೋಗ್ತಿಗೆ ಮೂರೊತ್ತು ಕೂಳ್ ತಿನ್ನಕ್ಕೂ ಯಾತ್ರದಿಲ್ಲ ನಿಮ್ಮ ಮನೇಲಿ ಯೋಗ್ತಿಗೆ ಯೋಗ್ತಿಗೆ. ಹಾ ಅಂತರ್ ಮನೆಯಿಂದ ಇವನು ಮದುವೆ ಬಂದ ಇವನು ಥೂ ಇವನ್ ಜನ್ಮಕ್ಕೆ. ನೀನು ಈ ಶ್ರೀಕಂಠೆ ಶ್ರೀಕಂಠೆ ಗೌಡನ್ ಮಗ ಅಂತ ಹೇಳ್ಕೊಳಕ್ಕೂ ನನ್ನ ನಾಸಿಕೆ ನಾಸಿಕೆ ಆಗ್ಬೇಕು ನಿನಗೆ. ಅಂತರ್ ಮನೆಯಿಂದ ಮದುವೆ ಆಗಿದೀಯಾ, ಥೂ ನಿನ್ ಜನ್ಮಕ್ಕೆ. ಏ ಇವಾಗ ಏನಪ್ಪ ಏನ್ ಹೇಳು?
ಏ ಹೇಳೋದೇನೋ, ಕರ್ಕೊಂಡು ಅವ್ರ ಮನೆ ಬಿಟ್ಬರ ಹೋಗಿ.
ನೀನ್ ಕರ್ಕೊಂಡೋಗೋದೇನು ಮನೆ ನಾನೇ ದೊಬ್ತೀನಿ ಹೊರಗೋಣ.
ಇಲ್ಲಮ್ಮ, ಮುಟ್ ನೋಡೋಣ, ಮುಟ್ ನೋಡ್ ನೀನು. ಅವಳ ಮೇಲೆ ಏನಾರು ಒಂದು ಗೀರ್ ಬಿದ್ದಿತ್ತೆ ಅಂತಂದ್ರೆ ಏನಿಲ್ಲ ನಿನ್ನ ಮತ್ತೆ.
ಅಯ್ಯೋ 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 ಅಯ್ಯೋ, ನೋಡಪ್ಪ ನೋಡು, ಆ ನನ್ನೇ ಎದುರ್ಸಂಗದ್ನಲ್ಲಪ್ಪ ಇವನು. ಹಾ ಅಣ್ಣ, ಅದೇನೋ ಅಮ್ಮರಿಗೆ ಹಂಗ್ ಮಾತಾಡ್ತಿದ್ಯಲ್ಲ ಅಪ್ಪ ಅಮ್ಮಗೆ. ಏಯ್
ಏಯ್, ನೀ ಸಣ್ಣ ಸಣ್ಣಂಗಿರೇ ನೀನು ನಿಂತ್ಕೊಂಡಿದ್ದಾನೆ, ಸುಮ್ಮನೆ ನಿಂತ.
ಏಯ್, ಅದೇಕ ಅವಳು ನಂಗದಿರ್ತೀಯಾ?
ತಾ ಅವಳು ಬಿಟ್ಟಕಮ್ಮ, ನಿಂದೇನು ಹೇಳೀಗ ಮನೆ ತುಂಬಿಸ್ಕಂತೀಯ ಏನು?
ಏಯ್, ತುಂಬಿಸ್ಕೊಳಲ್ಲ ತುಂಬಿಸ್ಕೊಳಲ್ಲ, ನಿನ್ನ ಮದ್ವೆ ನನ್ನ ಮದ್ವೆ ಅಂತಾನೆ ಒಪ್ಪಲ್ಲ.
ಏಯ್ ಅಲ್ಲ ಕಣೋ, ಆ ನಿಮ್ಮ ಮಾವ ಕೋಟ್ಯಾಧೀಶ್ವರ, ಆ ಒಬ್ಳೆ ಮಗಳು, ಆ ಕೊಟ್ಬಿಟ್ಟು ಮದುವೆ ಮಾಡ್ತೀನಿ ಅಂತಂತ ನಿಮ್ಮ ಮಾವ ತುದಿಗಾಲಾಗಿದ್ರೆ ನಾನು ನೀನ್ ನೋಡ ಮಾಡ್ಕೊಂಡ್ ಬಂದಿರೋ ಬದುಕ ನೀನು. ಆ ಅಪ್ಪ ಇವಾಗ ದೂಸರ ಮಾತು ಬೇಡ ಕಣಪ್ಪ. ಏನಿಗೆ ನಾವ್ ಇರ್ಬೇಕಾ ಇರಬಾರ್ದ? ನಾವ್ ಇರಬಾರ್ದು ಅಂದ್ರೆ ನಮ್ಮ ಭಾಗ ನಮಗೆ ಕೊಟ್ಬಿಟ್ರೆ ನಾವು ಹೋಗ್ತೀವಿ. ಯಾವ ಭಾಗ? ಯಾತ್ರ ಭಾಗ ಕೊಡ್ಬೇಕು ನಿನಗೆ? ಹಾ, ನಿನ್ನೆ ನಾವ್ ಹೇಳ್ತಕ್ಕಾಗಿದ್ದೆ ನಿನಗೆ ಭಾಗ ಕೊಡಕ್ಕೆ.
ಯಾಕ ಯಾವ ಕೊಡ್ಬೇಕಾ ನಿನಗೆ? ಹಾ ಬೀದಿಗೆ ಆ ಭಿಕ್ಷೆ ಬೇಡ್ಕೊ ತಿನ್ನಕ್ ಹೋಗಿ ಹೆಂಗಿರು ಭಿಕ್ಷುಕರು ಮತ್ತೆಗೆ ಮದುವೆ ಮಾಡ್ಕೊಂಡು ಬಂದಿದೀಯಲ್ಲ, ಹೆಂಗಿದ್ರು ಅವರು ಅಮ್ಮ ತಾಯಿ ಅಂತಂದು ಹೋಗ್ತಾರೆ ಭಿಕ್ಷೆ ಎತ್ತಕ್ಕೆ, ನೀನು ಹಂಗ್ ಹೋಗು ಅವ್ರ ಹಿಂದೆ. ಅದೇ ನಮ್ಮ ಅಪ್ಪ ಅಮ್ಮಂಗೆ ಮಾತಾಡ್ಬೇಡ್ರಿ, ಅವ್ರೇನ್ ಮಾಡಿದ್ದಾರೆ ನಾ ಮಾಡೋ ತಪ್ಪಿಗೆ? ಏನೇ ಏನು ಹಾ ವಾಯ್ಸ್ ರೈಸ್ ಮಾಡ್ಕೊಂಡು ಮಾತಾಡ್ತಿದೀಯಾ ಯಾಕೆ? ನಾಲ್ಗೆ ಕಿತ್ಬಿಡ್ತೀನಿ ಮತ್ತೆ.
ಯಾಕಮ್ಮ ನೀನ್ ಇಷ್ಟವರೆಗೂ ಅವಳಿ ಮಾತಾಡ್ಲಿಲ್ವಾ? ಯಾಕೆ ಅವಳು ಮಾತಾಡಿದ್ ಮಾತ್ರ ನಿನಗೆ ದೊಡ್ಡ ಕಂಡ್ಬಿಡ್ತಾ ನಿನಗೆ? ಏ ಈಗ ಯಾರ ಹತ್ರ ಯಾರು ಮಾತಾಡ್ಬೇಕಿಲ್ಲ. ಆ ಈಗ ನಾನು ಮಾತಾಡ್ತಿದ್ದೀನಿ, ಕೇಳಿಸ್ಕೊಳ್ರಿ ಎಲ್ಲರೂ. ಏಯ್ ನೋಡ, ಹಾ ಮನೆಗೆ ಒಂದು ದೂಸ್ರ ಒಂದು ಒಂದು ರೂಪಾಯಿ ಸಮೇತ ನಿನಗೆ ಕೊಡಿದ್ರೆ ಹಣೆಗಚ್ಕೊಳಕ್ಕೆ. ಹಾ ನೀನ್ ಹೇಳ್ತೀನಿ ಹೆಂಗ್ ಕರ್ಕೊಂಬಂದೆ ಹಂಗೆ ಕರ್ಕೊಂಡು ಹೋಗ್ತಾ ಇರು, ಎಲ್ಲಿಗನ ಹಾಳಾಗಿ ಹೋಗ್ಬಿಡು. ಏ ಯಾಕಪ್ಪ ಕೊಡಲ್ಲ, ಯಾಕೆ ಕೊಡಲ್ಲ ಅಂತ ನೀನು? ಯಾಕೆ ಕೊಡ್ಬೇಕು ಅಂತ ನಾನ್ ಕಾಸಿ ಕಾಸು ಕೂಡಿಕ್ ಬಿಟ್ಕೊಳಪ್ಪ ಮಂತ್ರ ಮಾಡಿರೋದು. ನೀನ್ ಕಾಸಿ ಕಾಸು ಕುಡಿಕಕ್ಕೆ ನಾನು ಗದ್ದೆಗೆ ಆ ಹಗ್ಲು ರಾತ್ರಿ ಅಂದಾಗೆ ನಾನು ಕತೆ ದುಡ್ದಂಗೆ ದುಡ್ದಿದ್ದೀನಿ ಆ ಕೂಲಿ ಆಳ್ಗಳು ದಿನ್ಸಿಗೆ. ನೀನ್ ಯಾಕೆ ಕೊಡಲ್ಲ ಅಂತ ಹೆಂಗ್ ಕೊಡಲ್ಲ ಅಂತೀಯ ನೀನು? ನೀನ್ ಕೊಡೋದಿಲ್ಲ ಅಂತಂದ್ರೆ ನಾ ಪಂಚಾಯತಿಗೆ ಹಾಕ್ತೀನಿ.
ಅಗಳಗಳಗಳು ಅದೇ ಅಪ್ಪ ಅಮ್ಮನ ಪಂಚಾಯತಿಗೆ ಹೇಳ್ದು ನಿಲ್ಸ ಮಟ್ಟಿಗೆ ನೀನು ಅಲ್ಲೇ ಬೆಳೆದಿದ್ಯಲ್ಲ ನೀನು. ಆ ಎಲ್ಲ ಇವಳೆದಲ್ಲ ಇವಳು ಇವಳು ನೌಟಂಕಿ ನೌಟಂಕಿ ಅವಳಿಂದನೇ ಆಗಿರೋದೆಲ್ಲ. ಮಕ ಮಕ ನೋಡವಳ್ದ ಮಕ, ಹಿಂಗ ಅಳ್ಳೆನೆ ಮುಖ ಇಟ್ಕೊಂಡು ಅಳ್ಳೆನೆ ಮುಖ ಇಟ್ಕೊಂಡೇ ನನ್ನ ಮಗುನಾಗೆ ತಿದ್ದು ಬಿಟ್ಲು.
ಹಾಕ್ಸ ಹಾಕ್ಸು, ಅದು ಯಾರ್ಯಾರಿಗೆ ಕರೆದು ಪಂಚಾಯತಿ ಮಾಡಿಸಿ ನಿಮ್ಮ ಅಪ್ಪನ ಮಾನ ಮರ್ಯಾದಿನ ಹರಾಜು ಹಾಕ್ಬೇಕು ಅಂತ ಮಾಡಿದ್ದೀವಿ ಹಾಕ್ಸು. ಅಲ್ಲಿ ಹರಾಜು ಆಗಿತ್ತೆ, ಅಲ್ಲಿ ನಮ್ಮ ಮಾನ ಮರ್ಯಾದೆ ಬೀದಿ ಬಂದಿದ್ದಾಗಿತ್ತೆ. ಆ ಇನ್ನು ಇದು ಇದೊಂದು ನಡಿಬೇಕಾದ್ರೆ ಇದು ನಡೆದೋಗ್ಲಿ, ಹಾಕ್ಸು. ಅದೇನೇನು ಹಾಕಿಸ್ತಿ ಹಾಕ್ಸು. ನೀ ಕಾಲ್ದಾಗ ಇನ್ನೂ ಏನೇನು ನೋಡ್ಬೇಕು ಎಲ್ಲ ನೋಡ್ಬಿಡ್ತೀವಿ, ಹಾಕ್ಸ್. ಅದೇನೇನು ಹಾಕಿಸ್ತಿ ಹಾಕ್ಸ ಹಾಕ್ಸ್. ನಾನೇನು ಇಷ್ಟು ಇಷ್ಟು ಎದ್ರದಿಲ್ಲ, ನಿಂಗೆ ಒಂದು ರೂಪಾಯಿನ ಒಂದು ಬಿಡಿಗಾಸು ಕೊಡೋದಿಲ್ಲ ನನ್ನ ಜೋಮಿಂದ. ಹಾಕ್ಸ್. ಹಾಕಿಸ್ತೀನಿ ಇಲ್ಲ ನೋಡ್ತಿರು. ಏಯ್ ನೋಡ್ತೀನಿ ಹೋಗೋ, ನನ್ನ ಹೊಟ್ಟೆಗೆ ಉದ್ರಿರೋ ನೀನು, ಆ ನನ್ನ ಹಿಂದೆ ಬಂದಿರೋ ನೀನು, ಆ ನಿನಗೆ ಅಷ್ಟೈತೆ ಅಂದ್ರೆ ನನಗಿನ್ನೆಷ್ಟಿರುತ್ತೆ? ಹೋಗಲ್ಲೇ ಹೋಗ, ಕರ್ಕೊಂಡು ಹೋಗ್ತಾ ಇರೋ ಆ ಪೀಡನ ಅನಿಷ್ಟುದ್ದ ಕರ್ಕೊಂಬಂದಿಯಲ್ಲ ಅದನ್ನ ಕರ್ಕೊಂಡು ಹೋಗ್ತಿರ್ಬೇಕೀಗ ಹಂಗೆ ಈ ಕ್ಷಣಕ್ಕೆ ಮನೆಯಿಂದ ಹೊರಗೆ. ಯಾಕೆ ಹೋಗ್ಬೇಕು ಯಾಕೆ ಹೋಗ್ಬೇಕು ಅಂತಂತಂದು ನನ್ನ ಪಾಲಿನ ನನಗೆ ಕೊಟ್ಬಿಟ್ರಿ ನಾನು ಹೋಗ್ತೀನಿ ನನ್ನ ಹೆಂಡತಿ ಕರ್ಕೊಂಡು. ನಿಂದು ಒಬ್ನದೇ ಆಸ್ತಿ ಅಲ್ವಲ್ಲ, ನಮ್ಮ ತಾತ ಮಾಡಿರೋ ಆಸ್ತಿ ತಾನೇ ನೀನು ಇರೋದು. ಆ ನೀನು ದುಡ್ಬಿಟ್ಟು ಮಾಡಿದ್ಯಾ? ನೀನು ದುಡ್ಬಿಟ್ಟು ಮಾಡಿದ್ರೆ ನೀನು ಇಟ್ಕ, ನಮ್ಮ ತಾತ ಮಾಡಿರೋ ಆಸ್ತಿ ನನಗೆ ಕೊಡು. ಓಯ್ ನಿಮ್ಮ ತಾತ ಅಂತಂದ್ರೆ ನಮ್ಮಪ್ಪ ಕಾಣಲೇ, ನಮ್ಮಪ್ಪ ಮಾಡಿರೋ ಆಸ್ತಿ ನಾನೇ ಕೊಡ್ಲಿ. ಹಂಗ್ರೆ ಮತ್ತೆ ನೀನೇನು ಮತ್ತೆ ನೀನೇನು ಅಂತ ನಾನು ನಿನಗೆ ಕೊಟ್ಟಿಲ್ಲೇ, ಹಂಗ್ರೆ ನೀನು ನಮ್ಮಪ್ಪ ಅಲ್ಲೇ. ಹಾಂ ಮತ್ತೆ ಕೊಡು, ನಮ್ಮಪ್ಪ ಆಗಿರೋದಿಗೆ ನನ್ನ ಆಸ್ತಿ ನನಗೆ ಕೊಡು, ನಾನು ಹೋಗ್ತೀನಿ.
ಏಯ್ ಏನೋ ಆ ಅಪ್ಪ ಅನ್ನೋ ಒಂದು ಇಷ್ಟನ ಬೆಲೆ ಅಚ್ಚುಕಟ್ಟೇನ ಐತೆ ನಿನಗೆ? ಆ ಹೆಂಗ್ ಹೆಂಗ್ ನಾಲಿಗೆ ಬಿಟ್ಟು ಹೆಂಗ್ ಮಾತಾಡ್ತಿದೀಯಲ್ಲ ಯಾಕೆ?
ಏಯ್ ಜೈ, ಇತ್ಲ ಬಾರೆ ಇಲ್ಲಿ. ಯಾಕೋ ಹೆಚ್ಚಿಗೆ ಭಾಳ ಮಾತಾಡ್ತಾನೆ, ಬಿಡು ಹೋಗ್ಲಿ ಬಿಡು ಅಂತ ನಾನು ಅವ್ರಿಗೆ ಅಲುಗಚ್ಕೊಂಡು ಅಲುಗಚ್ಕೊಂಡು ಸುಮ್ಮನಿದ್ದೀನಿ, ಯಾಕೋ ಭಾಳ ಮಾತಾಡ್ತಾನೆ, ಬಾರೆ ಇತ್ಲಗೆ.
ಏ ಏನಪ್ಪ ಏನಪ್ಪ, ಬೇಡ ಬಾ ಬೇಡ ಬಾ.
ಏ ನಿಮ್ಮ ಒಂದು ಸುಮ್ಮನಿರ ನೀನು, ಅವಾಗಿಂದ ಯೋಸ್ ಮಾತಾಡ್ತದಾನೆ.
ಮಾವ ಮಾವ, ಯಾಕೆ ಹೊಡಿತಿದ್ರ? ಹೊಡಿಬೇಡಿ.
ಏಯ್ ಯಾಕಪ್ಪ ಯಾಕೆ ಹೊಡಿತಿದ್ಯಾ ನೀನು, ಯಾಕೆ ಹೊಡಿತಿದ್ಯಾ ಅಂತ ನೀನು? ಹಾ ನಾನು ತಿರುಗಿಸ್ ನಿನ್ನ ನೋಡ್ತೀನಿ ಅಂದ್ರೆ ತಡ್ಕೊಳ್ಳೋ ಶಕ್ತಿ ನಿನಗಿಲ್ಲ, ಹೇಳಿದೀನಿ ನೋಡು. ಏನು ವಯಸ್ಸಾಗೈತೆ, ವಯಸ್ಸು ಹೆಂಗಾಗೈತೆ ಹಂಗಿರು ಅಚ್ಚುಕಟ್ಟಾಗಿ. ಏನೋ ಏನೋ ನನ್ನೇ ಹೊಡಿಯಾಗಿದ್ಯಾ ನೀನು, ನಾನೇ ನನ್ನೇ ತಿರ್ಗಿಸೋಡಿ ಹೆಂಗೆ? ಹಾ ಹೋಗ್ತಾ ಇರು ಮನೆಯಿಂದ ಹೊರಗೆ, ನಡಿ ನಡಿ. ಏಯ್ ಏಯ್ ಅನಿಷ್ಟುತ್ತೆ, ನಡಿ ಹೊರಗೆ ನಡಿ, ಹೊರ ನಡಿ.
ರವಿ ಬಾ ರವಿ, ಹೋಗೋಣ.
ಏ ನೀನು ಸುಮ್ಮನಿರ್ ಪಾರು, ನೀನು ಹೋಗೋ ಹೊರಗೆ. ದಬ್ಬೇಡ ಕಣಪ್ಪ, ಯಾಕಮ್ಮ ದಬ್ತೀಯ? ದಬ್ಬದೆ ಕಣ ನೀನು, ಹೋಗೋ ಹೊರಗೆ ಹೋಗೋ. ನೋಡ್ರಿ ನಮ್ಮ ಪಾರಿ ಕಟ್ಕೊಂಡು ಇನ್ನು ಸೋ ಅಂತ ಮನೆಗೆ ಬಂದ್ರೆ ಆ ನಮ್ಮಪ್ಪ ನಮ್ಮ ನೋಡ್ರಿ ಆ ನಮ್ಮನ್ನ ಮನೆಯಿಂದ ಹೊರ ದಬ್ತಾ ಇದ್ದಾರೆ. ಹೊಸ ಮದುವೆಗೆ ಬಂದ್ರೆ ಕನಿಕರನೂ ಇಲ್ಲ ಅವ್ರಿಗೆ. ನಾನು ಯಾಕೆ ಬಿಟ್ಟೋಗ್ಲಿ? ಹಾ ನಾನು ನನ್ನ ಪಾಲಿನ ಆಸೆ ತಗೊಂಡೆ ನಾನು ಹೋಗೋದು. ನಾನು ಈ ದಿನ ಬಿಡು ಹೋಗ್ಲಿ ಬಿಡು ಹೋಗ್ಲಿ ಅಂತಂದು ನಾನು ಆ ದುಡಿಮೆ ಮಾಡಿ ದುಡಿಮೆ ಮಾಡಿ ಇವ್ರ ಎದೆ ಮೇಲೆ ಸುರಿದಿದ್ದೆ ಖರ್ಚಿಗಂತಂದು ಹತ್ತು ರೂಪಾಯಿ ದುಡ್ಡು ಸಮೇತ ನನ್ನ ಹತ್ರ ನಾನು ಇಟ್ಕೊಂತಿರ್ಲಿಲ್ಲ. ಇಷ್ಟು ನನ್ನ ಅಂತ ದುಡಿಸ್ಕೊಂಡು ದುಡಿಸ್ಕೊಂಡು ಇವತ್ತು ನನ್ನನ್ನು ಮನೆಯಿಂದ ಹೊರದೋಗ್ತಿದ್ದಾರೆ. ಏನು ಕೊಡಲಿದ್ರೆ ನನ್ನ ಹೆಂಡ್ತಿನ ರಾಣಿ ರಾಣಿ ಹಂಗ್ ಸಾಕೋದು ನನಗೆ ಗೊತ್ತೈತೆ. ನಾನು ಯಾಕೆ ಬಿಡ್ಲಿ? ಮೊದಲು ಪಂಚಾಯತಿಗೆ ಹಾಕ್ತೀನಿ, ಪಂಚಾಯತಿಗೆ ಹಾಕಿ ನನಗೆ ಎಷ್ಟು ಬರುತ್ತೋ ಅಷ್ಟು ನಾನು ಭಾಗ ತಗ್ಗಂಡೇ ತಗೊಂತೀನಿ. ನೋಡ್ತಾ ಇರಿ, ಕತೆ ಹೀಗೆ ಮುಂದಕ್ತಿರುತ್ತೆ. ನಿಮಗೆ ವಿಡಿಯೋ ಇಷ್ಟವಾದಲ್ಲಿ ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.